ಹಲೋ, ನನ್ನ ಹೆಸರು ಚಿಂತನ್. ನಾನು ಗರುಡಗಮನ ಮತ್ತು ಕಾಂತಾರದಲ್ಲಿ junior Rishab sir role play ಮಾಡಿದ್ದೇನೆ. ನಿಮಗೂ ಕೂಡ ಮೂವಿ ಮತ್ತು ಆ್ಯಕ್ಟಿಂಗ್ ಬಗ್ಗೆ ಆಸಕ್ತಿ ಇದ್ದರೆ ನೀವು ಬ್ಯಾಂಗ್ಳೂರಿಂದ ಸಮೃದ್ಧಿ ರಂಗತಂಡ ಒಂದು ಥಿಯೇಟರ್ ಕ್ಲಾಸ್ನಿಂದ ನೀವು ಆ್ಯಕ್ಟಿಂಗ್ ಮತ್ತು ಮೂವಿ ರಿಲೇಟೆಡ್ ಬೇರೆ ಕೂಡ ಕೋರ್ಸಸ್ ನೀವು ಕಲಿಬೋದು. ಇದು ಬಜೆಟ್ ಫ್ರೆಂಡ್ಲಿ ಆಗಿದೆ. ಹಾಗಾಗಿ ಈ ತಂಡದಿಂದ ಬೇರೆ ಸೀರಿಯಲ್ಸ್ ಮತ್ತು ಮೂವಿಗಳಲ್ಲಿ ತುಂಬ ಜನ ಬಂದು ಆ್ಯಕ್ಟಿಂಗ್ ಮಾಡಿದ್ದಾರೆ. ಇದೊಂದು ಬಜೆಟ್ ಫ್ರೆಂಡ್ಲಿ ಆದ್ದರಿಂದ this is a right platform to utilise your talent ಅಂತ ಹೇಳ್ತೇನೆ. ಯಾಕೆಂದರೆ ತುಂಬ ಜನಗೂ ಒಂದು ಟ್ಯಾಲೆಂಟ್ ಇರ್ತದೆ, ಆ್ಯಕ್ಟಿಂಗ್ ಅಥವಾ ಬೇರೆ ಫೋಟೋಗ್ರಫಿ ಅಂದ್ರೆ ಟ್ಯಾಲೆಂಟ್ ಇರ್ತದೆ. ಆದ್ದರಿಂದ ನೀವು ಇದು ಸಮೃದ್ಧಿ ರಂಗತಂಡದಿಂದ ನೀವು ಇದರ ಬಗ್ಗೆ ಕಲಿಬೋದು, ತಿಳ್ಕೊಳ್ಬೋದು. Thank you.